ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಹರಿಶ್ಚಂದ್ರನು ಚಾಂಡಾಲನಿಗೆ ಮಾರಿಕೊಂಡು ವಿಶ್ವಾಮಿತ್ರರ ದಕ್ಷಿಣೆ ತೀರಿಸುವುದು ಮತ್ತು ಚಾಂಡಾಲನ ಆಜ್ಞೆಗನುಸಾರವಾಗಿ ಸ್ಮಶಾನವನ್ನು ಕಾಯುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹರಿಶ್ಚಂದ್ರನಲ್ಲಿ ಹೀಗೆ ಕರುಣಾ ಶೂನ್ಯ ನಿಷ್ಠುರ ಮಾತುಗಳನ್ನಾಡಿ ಕ್ರೋಧಿ ವಿಶ್ವಾಮಿತ್ರರು ಅಲ್ಲಿದ್ದ ಸಂಪೂರ್ಣ ದಕ್ಷಿಣೆಯನ್ನು ಪಡೆದು ಹೊರಟು ಹೋದರು. ವಿಶ್ವಾಮಿತ್ರರು ಹೊರಟು ಹೋದ ಮೇಲೆ ರಾಜನ ಕಷ್ಟಗಳು ಅಸೀಮವಾದವು. ಅವನು ನಿಟ್ಟುಸಿರು ಬಿಡುತ್ತಾ ತಲೆಯನ್ನು ತಗ್ಗಿಸಿ ಗಟ್ಟಿಯಾಗಿ ಹೇಳತೊಡಗಿದನು, ನಾನು ಹಣಕ್ಕೆ ಮಾರಿಕೊಳ್ಳುವವನಾದ್ದರಿಂದ ಪ್ರೇತದಂತೆ ಆಗಿರುವೆನು. ನಿನ್ನಿಂದ ಯಾರು ನನ್ನಿಂದ ಯಾರ ದುಃಖವು ದೂರವಾಗುವುದು ಅಂತಹವರು ಈಗ ಹಗಲಿನ ನಾಲ್ಕನೆಯ ಪ್ರಹರ ಮುರುಗಿಯುವುದರೊಳಗೆ ನನ್ನೊಂದಿಗೆ ಮಾತಾಡಬಹುದು. ಅಷ್ಟರಲ್ಲಿ ಧರ್ಮನು ಚಾಂಡಾಲನ ರೂಪದಿಂದ ಅಲ್ಲಿಗೆ ಬಂದನು. ಆ ಚಾಂಡಾಲನ ಮೈಯಿಂದ ದುರ್ಗಂಧ ಹೊರಸೂಸುತ್ತಿತ್ತು. ದೊಡ್ಡ ದೊಡ್ಡ ಹಲ್ಲುಗಳಿದ್ದ ಗಡ್ಡ ಗಡ್ಡ ಬೆಳೆದಿತ್ತು. ಭಯಂಕರನಾಗಿತ್ತು ಭಯಂಕರನಾಗಿದ್ದು ಅತ್ಯಂತ ನಿರ್ದಯಿಯಂತೆ ಕಾಣುತ್ತಿದ್ದನು. ಆ ಅತ್ಯಂತ ನೀಚ ಪುರುಷನ ಆಕೃತಿ ಕಪ್ಪಾಗಿ ಇದ್ದು ದೊಡ್ಡ ಹೊಟ್ಟೆಯಿತ್ತು. ಶರೀರಕ್ಕೆ ಚರ್ಬಿಯನ್ನು ಹಚ್ಚಿಕೊಂಡು ಕೈಯಲ್ಲಿ ಒಂದು ಹಳೆಯ ದೊಣ್ಣೆ ಹಿಡಿದಿದ್ದನು. ಸತ್ತ ವ್ಯಕ್ತಿಗಳ ತಲೆಬುರುಡೆಗಳ ಮಾಲೆಯನ್ನು ಕೊರಳಲ್ಲಿ ಧರಿಸಿದ್ದನು. ಚಾಂಡಾಲನು ಹೇಳಿದನು, ನಾನು ನಿನ್ನನ್ನು ದಾಸನನ್ನಾಗಿ ಕೊಳ್ಳಲು ಬಯಸುವೆನು. ಒಬ್ಬ ಆಳಿನ ಅವಶ್ಯಕತೆ ನನಗೆ ತುಂಬಾ ಇದೆ. ಹೇಳು, ನಿನಗಾಗಿ ಎಷ್ಟು ಮೂಲ್ಯವನ್ನು ಕೊಡಬೇಕು? ವ್ಯಾಸರು ಹೇಳುತ್ತಾರೆ, ರಾಜನೇ, ಆ ಚಾಂಡಾಲನ ವೇಷವು ಭಯಾನಕವಾಗಿತ್ತು. ಅವನ ರೋಮ ರೋಮಗಳಲ್ಲಿ ನಿರ್ದಯತೆಯೇ ತುಂಬಿತ್ತು. ಈ ಪ್ರಕಾರ ದುರಾಚಾರಿ ಚಾಂಡಾಲನು ಮಾತನ್ನಾಡುವಾಗ ಮಹಾರಾಜ ಹರಿಶ್ಚಂದ್ರನು ಕೇಳಿದನು, ಅಯ್ಯ, ನೀನು ಯಾರು? ಚಾಂಡಾಲನು ಹೇಳಿದನು, ರಾಜೇಂದ್ರನೇ, ನಾನೊಬ್ಬ ಚಾಂಡಾಲನು. ಇಲ್ಲಿ ಎಲ್ಲರೂ ನನ್ನನ್ನು ಪ್ರವೀರ ಎಂದು ಹೇಳುತ್ತಾರೆ. ನೀನು ಸದಾ ನನ್ನ ಅಪ್ಪಣೆಯಂತೆ ಇರು. ಹೆಣಕ್ಕೆ ಹೊದಿಸಿದ ಬಟ್ಟೆ ತೆಗೆದುಕೊಳ್ಳುವುದು ನಿನ್ನ ಕೆಲಸವಾಗಿದೆ. ಚಾಂಡಾಲನು ಹೀಗೆ ನುಡಿದಾಗ ಹರಿಶ್ಚಂದ್ರನು ಅವನಲ್ಲಿ ಹೇಳಿದನು, ಬ್ರಾಹ್ಮಣ ಅಥವಾ ಕ್ಷತ್ರಿಯ ಇವರಲ್ಲಿ ಯಾರಾದರೂ ನನ್ನನ್ನು ದಾಸನನ್ನಾಗಿಸಿಕೊಳ್ಳಲಿ ಎಂದು ನಾನು ಯೋಚಿಸುವೆನು. ವ್ಯಾಸರು ಹೇಳುತ್ತಾರೆ, ಮಹಾರಾಜ ಹರಿಶ್ಚಂದ್ರನು ಚಾಂಡಾಲನಲ್ಲಿ ಹೀಗೆ ಮಾತನ್ನಾಡುವಾಗಲೇ ತಪೋನಿಧಿ ವಿಶ್ವಾಮಿತ್ರರು ಅಲ್ಲಿಗೆ ಬಂದರು. ಅವರ ಕಣ್ಣುಗಳು ಕ್ರೋಧದಿಂದ ಉರಿಯುತ್ತಿದ್ದವು. ಅವರು ಕ್ರೂರತೆಯಿಂದ ರಾಜನಲ್ಲಿ ಹೇಳಿದರು, ಈ ಚಾಂಡಾಲನು ನಿನ್ನ ಮನಸ್ಸಿನಂತೆ ಧನವನ್ನು ಕೊಡಲು ಸಿದ್ಧನಿದ್ದಾನೆ. ಹಾಗಿರುವಾಗ ಇವನಿಂದ ಹಣವನ್ನು ಪಡೆದು ನನ್ನ ಉಳಿದ ದಕ್ಷಿಣೆಯನ್ನು ಏಕೆ ತೀರಿಸಬಾರದು?
ಪೂಜ್ಯರಾದ ಆಗ ರಾಜನು ಹೇಳುತ್ತಾನೆ, ಪೂಜ್ಯರಾದ ಕೌಶಿಕರೇ, ನಾನು ಸೂರ್ಯವಂಶದಲ್ಲಿ ಹುಟ್ಟಿರುವೆನು. ಆದ್ದರಿಂದ ಧನದ ಲೋಭದಿಂದ ಚಾಂಡಾಲನ ದಾಸ ಹೇಗಾಗುವೆ? ವಿಶ್ವಾಮಿತ್ರರು ಹೇಳುತ್ತಾರೆ, ನೀನು ಸ್ವತಃ ಚಾಂಡಾಲನಿಗೆ ಮಾರಿಕೊಂಡು ಅದರಿಂದ ಸಿಕ್ಕಿದ ಧನವನ್ನು ನನಗೆ ಕೊಡದಿದ್ದರೆ ನಾನು ನಿನಗೆ ಈಗಲೇ ಶಪಿಸುವೆನು. ಚಾಂಡಾಲ ಅಥವಾ ಬ್ರಾಹ್ಮಣ ಯಾರಿಂದಲಾದರೂ ಪಡೆದು ನನ್ನ ದಕ್ಷಿಣೆಯನ್ನು ಈಗಲೇ ತೀರಿಸು. ಈಗ ಚಾಂಡಾಲನಲ್ಲದೆ ಬೇರೆ ಯಾರೂ ನಿನಗೆ ಧನವನ್ನು ಕೊಡಲಾರರು. ಧನವನ್ನು ಪಡೆಯದೆ ನಾನು ಹೋಗುವುದಿಲ್ಲ, ಇದು ನಿಶ್ಚಿತ. ಮನುಜೇಂದ್ರನೇ, ನೀನು ಈಗಲೇ ನನ್ನ ಧನವನ್ನು ಕೊಡದಿದ್ದರೆ ಹಗಲಿನ ನಾಲ್ಕನೆಯ ಪ್ರಹರದ ಒಂದು ಗಳಿಗೆ ಇನ್ನು ಕಳೆದರೆ ನಾನು ಶಾಪರೂಪಿ ಅಗ್ನಿಯಿಂದ ನಿನ್ನನ್ನು ಸುಟ್ಟು ಬಿಡುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಆಗ ಹರಿಶ್ಚಂದ್ರನು ಸತ್ತಂತೆಯೇ ನಿಶ್ಚೇಷ್ಟಿತನಾದನು. ಅವನ ಧೈರ್ಯದ ಕಟ್ಟೆ ಒಡೆದು ಹೋಗಿತ್ತು. ಪ್ರಸನ್ನರಾಗಿರಿ ಎಂದು ಹೇಳುತ್ತಾ ಅವನು ವಿಶ್ವಾಮಿತ್ರರ ಎರಡು ಕಾಲುಗಳನ್ನು ಕಟ್ಟಿಕೊಂಡನು. ಹರಿಶ್ಚಂದ್ರನು ಹೇಳಿದನು, ವಿಪ್ರರ್ಷಿಗಳೇ, ನಾನು ನಿಮ್ಮ ಅತ್ಯಂತ ದುಃಖಿ ಸೇವಕನಾಗಿರುವೆನು. ನನ್ನ ಸ್ಥಿತಿಯು ತುಂಬಾ ದಯನೀಯವಾಗಿದೆ. ನಾನು ನಿಮ್ಮ ಭಕ್ತನೂ ಆಗಿರುವುದೇ ವಿಶೇಷತೆ. ಚಾಂಡಾಲನ ಸಂಪರ್ಕದಲ್ಲಿ ಇರುವುದು ನನಗೆ ಬಹಳ ಕಷ್ಟಪ್ರದವಾಗಿದೆ. ಆದ್ದರಿಂದ ನನ್ನ ಮೇಲೆ ಕೃಪೆ ತೋರಿರಿ. ಉಳಿದ ಧನವನ್ನು ತೀರಿಸಲು ನಾನು ನಿಮ್ಮ ಅಧೀನದಲ್ಲಿದ್ದು ಸೇವಾ ಕಾರ್ಯವನ್ನು ನೆರವೇರಿಸುವೆನು. ಮುನಿವರ್ಯ, ನಿಮ್ಮ ಸೇವಕನಾಗಿ ಇರುವೆನು ಹಾಗೂ ನನ್ನ ಕಾರ್ಯ ನಿಮ್ಮ ಇಚ್ಛೆಯನ್ನು ಅವಲಂಬಿಸಿದೆ. ವಿಶ್ವಾಮಿತ್ರರು ಹೇಳಿದರು, ಮಹಾರಾಜ, ಸರಿ, ಹಾಗೆಯೇ ಆಗಲಿ. ನೀನು ನನ್ನ ಸೇವಕನಾಗು. ಆದರೆ ರಾಜನೇ, ನೀನು ಸದಾ ನನ್ನ ಆಜ್ಞೆಯನ್ನು ನಿರ್ವಿರೋಧವಾಗಿ ಪಾಲಿಸಬೇಕು. ಇದೇ ಷರತ್ತಾಗಿದೆ. ವ್ಯಾಸರು ಹೇಳಿದರು, ವಿಶ್ವಾಮಿತ್ರರು ಹೀಗೆ ಹೇಳಿದಾಗ ಹರಿಶ್ಚಂದ್ರನ ಬಾಡಿದ ಮುಖವು ಸಂತೋಷದಿಂದ ಅರಳಿತು. ನನ್ನ ಪುನರ್ಜನ್ಮವೇ ಆಯಿತೆಂದು ತಿಳಿದನು. ಅವನು ವಿಶ್ವಾಮಿತ್ರರಲ್ಲಿ ಹೇಳಿದನು, ಪವಿತ್ರ ಅಂತಃಕರಣವುಳ್ಳ ದ್ವಿಜವರಿಯರೇ, ನಾನು ನಿಮ್ಮ ಆಜ್ಞೆಯನ್ನು ನಿರಂತರವಾಗಿ ಪಾಲಿಸುವೆನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಅಪ್ಪಣೆ ಮಾಡಿರಿ, ನಾನು ನಿಮ್ಮ ಯಾವ ಕಾರ್ಯವನ್ನು ಮಾಡಲಿ? ವಿಶ್ವಾಮಿತ್ರರು ಹೇಳಿದರು, ಚಾಂಡಾಲನೇ, ಬಾ, ನೀನು ನನ್ನ ಈ ಆಳಿಗೆ ಎಷ್ಟು ಧನ ಕೊಡುವೆ? ಈಗ ಬೆಲೆಯನ್ನು ಪಡೆದು ಇವನನ್ನು ನಾನು ನಿನಗೆ ಕೊಡುತ್ತೇನೆ. ನೀನು ಒಪ್ಪಿಕೊ, ಏಕೆಂದರೆ ನನಗೆ ಆಳಿನಿಂದ ಯಾವ ಪ್ರಯೋಜನವೂ ಇಲ್ಲ. ನಾನಾದರೂ ಧನವನ್ನು ಬಯಸುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ವಿಶ್ವಾಮಿತ್ರರು ಹೀಗೆ ಹೇಳಿದಾಗ ಚಾಂಡಾಲನ ಮನಸ್ಸಿಗೆ ಸಂತೋಷವಾಯಿತು. ಅವನು ಕೂಡಲೇ ಬಳಿಗೆ ಬಂದು ಮುನಿಯಲ್ಲಿ ಇಂತೆಂದನು.
ಚಾಂಡಾಲನು ಹೇಳುತ್ತಾನೆ, ವಿಪ್ರವರ್ಯರೇ, ಪ್ರಯಾಗದ ಸೀಮೆ ಹತ್ತು ಯೋಜನ ವಿಸ್ತಾರವಾಗಿದೆ. ಅದನ್ನು ರತ್ನಮಯವಾಗಿಸಿ ನಿಮಗೆ ಕೊಡುತ್ತೇನೆ. ನಾವು ತಾವು ಅದನ್ನು ಮಾರಿ ನನ್ನ ದುಃಖವನ್ನು ದೂರಗೊಳಿಸಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಅನಂತರ ಚಾಂಡಾಲನು ಚಿನ್ನ ಮಣಿ ಮುತ್ತುಗಳಿಂದ ಕೂಡಿದ ಸಾವಿರಾರು ಪ್ರಕಾರದ ರತ್ನಗಳನ್ನು ದ್ವಿಜಶ್ರೇಷ್ಠ ವಿಶ್ವಾಮಿತ್ರನಿಗೆ ಕೊಟ್ಟನು. ಅವರು ಅದನ್ನು ಸ್ವೀಕರಿಸಿದರು. ರಾಜ ಹರಿಶ್ಚಂದ್ರನ ಮುಖವು ಕೊಂಚವಾದರೂ ಖಿನ್ನವಾಗಲಿಲ್ಲ. ಅವನು ಧೈರ್ಯ ತಳೆದು, ವಿಶ್ವಾಮಿತ್ರರು ನನ್ನ ಸ್ವಾಮಿಯಾಗಿದ್ದಾರೆ, ಅವರು ಬೇಕಾದ ಹಾಗೆ ಮಾಡಬಲ್ಲರು ಎಂದು ಒಪ್ಪಿಕೊಂಡನು. ಸರಿ, ಅವರು ಆಜ್ಞಾಪಿಸಿದಂತೆ ಕಾರ್ಯ ಮಾಡುವುದೇ ನನ್ನ ಕರ್ತವ್ಯವಾಗಿದೆ. ಸರಿಯಾಗಿ ಅದೇ ಸಮಯಕ್ಕೆ ಮಹಾರಾಜ, ನೀನು ದಕ್ಷಿಣೆಯನ್ನು ಕೊಟ್ಟು ಋಣಮುಕ್ತನಾಗಿರುವೆ ಎಂಬ ಆಕಾಶವಾಣಿಯಾಯಿತು. ಬಳಿಕ ರಾಜ ಹರಿಶ್ಚಂದ್ರನ ಮೇಲೆ ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಇಂದ್ರ ಸಹಿತ ಸಮಸ್ತ ಶಕ್ತಿಶಾಲಿ ದೇವತೆಗಳು ಮಹಾರಾಜನಿಗೆ ಪದೇ ಪದೇ ಧನ್ಯವಾದ ಕೊಟ್ಟರು. ಅತ್ಯಂತ ಆನಂದ ತುಂಬಿ ರಾಜ ಹರಿಶ್ಚಂದ್ರನು ವಿಶ್ವಾಮಿತ್ರರಲ್ಲಿ ನುಡಿದನು. ರಾಜನು ಹೇಳುತ್ತಾನೆ, ಬುದ್ಧಿವಂತರೇ, ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ಆಗಿರುವಿರಿ. ಏಕೆಂದರೆ ಕ್ಷಣಾರ್ಧದಲ್ಲಿ ನೀವು ನನ್ನ ಋಣರೂಪಿ ಬಂಧನವನ್ನು ಹರಿದು ಬಿಟ್ಟಿರಿ. ನಿಮ್ಮ ಕೃಪೆಯಿಂದ ಈಗ ನಾನು ಋಣಮುಕ್ತನಾದೆನು. ಮಹಾಬಾಹು, ನಿಮ್ಮ ವಚನ ನನಗೆ ಕಲ್ಯಾಣಪ್ರದವಾಗಿದೆ. ಹೇಳಿ, ನಿಮ್ಮ ಯಾವ ಕಾರ್ಯವನ್ನು ನೆರವೇರಿಸಲಿ? ಹರಿಶ್ಚಂದ್ರನು ಹೀಗೆ ಹೇಳಿದಾಗ ಅವರು ಎಂತೆಂದರು, ರಾಜನೇ, ಇಂದಿನಿಂದ ಈ ಚಾಂಡಾಲನ ಆಜ್ಞೆಯನ್ನು ಪಾಲಿಸುವುದು ನಿನಗೆ ಪರಮ ಕರ್ತವ್ಯವಾಗಿದೆ. ಈಗ ನಿನಗೆ ಮಂಗಳವಾಗಲಿ. ಹೀಗೆ ಹೇಳಿ ವಿಶ್ವಾಮಿತ್ರರು ಧನವನ್ನು ಪಡೆದು ಅಲ್ಲಿಂದ ಹೊರಟು ಹೋದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.